Hi hello sisters and brothers, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆ ಇದು ಸೆಪ್ಟೆಂಬರ್ 5 ಅಂದರೆ ಟೀಚರ್ಸ್ ಡೇ ದಿನದ ವಿಡಿಯೋ. ನನ್ನ ಮಗಳು ಡ್ರಾಮಾಗೆ ಸೇರಿದ್ದಾಳಂತೆ, ಅಂದರೆ ಸ್ಕೂಲ್ ಪ್ರೋಗ್ರಾಮಲ್ಲಿ ಟೀಚರ್ಸ್ ಡೇ ಸ್ಪೆಷಲು, ಹಾಗೆ ಗೌರಿ ಗಣೇಶ ಹಬ್ಬ ಸ್ಪೆಷಲಿಗೆ. ಅದರಲ್ಲಿ ಇವಳು ಟೀಚರ್ ಪಾತ್ರ ಮಾಡಿದ್ದಾಳಂತೆ, ಹಾಗಾಗಿ ಸ್ಯಾರಿ ಹಾಕೊಂಬನ್ನಿ ಅಂತ ಹೇಳಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಸ್ಯಾರಿನ ನಮ್ಮ ಪಕ್ಕದ ಮನೆಯವರು ಉಡ್ಸ್ಕೊಟ್ಟಿದ್ದು, ತುಂಬ ಚೆನ್ನಾಗಿ ಉಡ್ಸ್ಕೊಟ್ಟಿದ್ದಾರೆ. ನನಗೆ ಉಡ್ಸೋದಕ್ಕೆ ಬರಲ್ಲ, ಹಾಗೆ ಮತ್ತು ನನಗೆ ಕೈ ಸ್ವಲ್ಪ ಇದಾಗಿದ್ದರಿಂದ ನಾನು ಉಡ್ಸ್ಕೊಡ್ಲಿಲ್ಲ. ಹಾಗೆ ರೆಡಿ ಎಲ್ಲ ಆದ್ಲು, ಹಂಗೆ ಅವರೇ ಗಾಡಿನೂ ಕೊಟ್ಟರು ಪಕ್ಕದ ಮನೆಯವ್ರದ್ದು. ಆ ಗಾಡೀಲಿ ಕರ್ಕೊಂಡೋಗಿ ನನ್ನ ದೊಡ್ಡ ಮಗಳು ಬಿಟ್ಬಿಟ್ಟು ಬಂದಳು. ಇದು ಈ ನೈಟು ಊಟಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ಪಲ್ಯ ಮಾಡೋದಕ್ಕೆ ನನ್ನ ದೊಡ್ಡ ಮಗಳು ಚಪಾತಿ ಹಿಟ್ಟನ್ನ ಕಲಿಸ್ಬಿಟ್ಟು ಚಪಾತಿ ಒತ್ತುತ್ತಾ ಇದ್ಲು. ಹಾಗೆ ನಾನು ಮತ್ತು ನನ್ನ ಚಿಕ್ಕ ಮಗಳು ಸೇರಿಕೊಂಡು ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಪಲ್ಯಕ್ಕೆ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದಾಳೆ ನನ್ನ ಚಿಕ್ಕ ಮಗಳು. ಹಾಗೆ ನಾನು ಕೂಡ ಚಪಾತಿ ಬೇಯಿಸೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ದೀನಿ. ಅಂದರೆ ಫಸ್ಟು ಒಗ್ಗರಣೆಗೆ ಹಾಕೋದೆಲ್ಲ ಹೇಳ್ಕೊಡ್ತಾಯಿದ್ದೀನಿ. ಈ ಥರ ಈರುಳ್ಳಿ ಎಲ್ಲ ಹಾಕಿದ್ದಾಳೆ. ಹಾಗೆ ಸಿಂಪಲ್ಲಾಗಿ ಹಾಗೆ ಈಸಿಯಾಗಿ ಕ್ಯಾಬೇಜ್ ಪಲ್ಯನ ಮಾಡೋದಕ್ಕೆ ಹೇಳ್ಕೊಡ್ತಾಯಿದ್ದೆ. ಹಾಗೆ ಕೈನ ನಾವು ಸ್ವಲ್ಪ ಇದೆ, ಏನು ವೆಯ್ಟ್ ಎತ್ತೋದಕ್ಕಾಗಲ್ಲ, ಒಂದು ಟವ ಕೂಡ ಎತ್ತೋದಕ್ಕಾಗಲ್ಲ, ಹಾಗೆ 1 ಲೀಟ್ರದ್ದು ಒಂದು ಚೊಂಬು ನೀರು ಕೂಡ ಎತ್ತೋದಕ್ಕಾಗಲ್ಲ. ಹಾಗಾಗಿ ಮತ್ತೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪನೇ ಕೈನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಪಲ್ಯಕ್ಕೆ ಇಟ್ಕೊಟ್ಬಿಟ್ಟು ಆಮೇಲೆ ನೀನು ಚಪಾತಿ ಬೇಯಿಸವ, ನಾನು ಪಲ್ಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಪಲ್ಯನ ಮಾಡ್ತಾಯಿದ್ದೀನಿ. ಚಿಕನ್ ಮಸಾಲ ಹಾಕ್ಬಿಟ್ಟು ಒಗ್ಗರಣೆಗೆ ಈರುಳ್ಳಿ ಹಾಕಿ ಸ್ವಲ್ಪ ಟೊಮೆಟೊ ನಿಂಬೆ ರಸ ಹಾಕಿ ಸಿಂಪಲ್ಲಾಗಿ ಈ ರೀತಿ ಚಿಕನ್ ಮಸಾಲ ಹಾಕಿ ಕ್ಯಾಬೇಜ್ ಪಲ್ಯನ ಮಾಡ್ತಾಯಿದ್ದೀವಿ ಚಪಾತಿಗೆ. ಚೆನ್ನಾಗಿ ಬಂದಿತ್ತು. ಅಂದರೆ ಚೆನ್ನಾಗಿ ಬೇಯಿಸಬೇಕು ಇದನ್ನು ಒಗ್ಗರಣೆಯಲ್ಲೇ ಸ್ವಲ್ಪ ನೀರೆಲ್ಲ ಹಾಕಿ, ಆವಾಗ ಚೆನ್ನಾಗಿರುತ್ತೆ. ಚೆನ್ನಾಗಿ ಬಂದಿತ್ತು. ಆದರೆ ಅದು ಕ್ಯಾಬೇಜ್ನ ಹೆಚ್ಚುವಾಗ ನನ್ನ ಮಗಳು ದಪ್ಪ ದಪ್ಪ ಹೆಚ್ಚಿಬಿಟ್ಟಿದ್ದಾಳೆ, ಹಾಗಾಗಿ ಬೇಯೋದಕ್ಕೆ ತುಂಬ ಟೈಮ್ ತಗೋತು. ಹಾಗೆ ನಮ್ಮದು ಬೇರೆ ಸ್ಟವ್ ಉರಿತಾ ಇಲ್ವಲ್ಲ, ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗಳು ಚಿಕ್ಕೋಳು ಚಪಾತಿ ಬೇಯಿಸ್ತಾ ಇದ್ದಾಳೆ. ಹಾಗೆ ನಾನು ಪಲ್ಯನ ಮಾಡ್ತಾಯಿದ್ದೀನಿ, ದೊಡ್ಡೋಳು ಚಪಾತಿ ಒತ್ಕೊಡ್ತಾ ಇದ್ದಾಳೆ. ಈ ರೀತಿ ಮೂರು ಜನ ಕೆಲಸ ಮಾಡ್ಕೊಂಡಿದ್ರಿಂದ ಬೇಗ ಕೆಲಸ ಆಗುತ್ತೆ. ಹಾಗೆ ಒಬ್ರಿಗೆ ನಾನು ಹೇಳಿದೆ, ಒಬ್ರಿಗೊಬ್ರು ನೋಡಿ ಸಪೋರ್ಟಾಗಿ ನೀವು ಕೆಲಸ ಮಾಡ್ತಿದ್ರಿಂದವ ಬೇಗ ಎಲ್ಲ ಆಯಿತು, ಅಂದರೆ ಬೇಗ ಲಂಚ್ ಸಾರಿ ಡಿನ್ನರ್ ಪ್ರಿಪೇರ್ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ದೆ. ಹಾಗೆ ಇದು ನೆಕ್ಸ್ಟ್ ಡೇ ಅಂದರೆ ಗೌರಿ ಹಬ್ಬದ ದಿನ 6ನೇ ತಾರೀಕು ಶುಕ್ರವಾರ. ನಂದು ಮಂತ್ಲಿ ಪ್ರಾಬ್ಲಮ್ ನಡೀತಾಯಿತ್ತು, ಹಾಗಾಗಿ ನಾನು ಇವತ್ತೇ ಆಗಿದ್ದಿದ್ದು. ಸೊ ಇವತ್ತೇ ಬೆಳಗ್ಗೆ ಆಗಿದ್ದೆ, ಹಾಗಾಗಿ ನಾನು ಏನು ಕೆಲಸ ಮಾಡಲಿಲ್ಲ, ಕೆಲ್ಸಕ್ಕೆ ಹೋಗಿ ಬಂದು ಸಾಕಾಯಿತು ಅಂತ ಮಲ್ಕೊಂಡೆ. ಏನಾದರೂ ಹಬ್ಬಕ್ಕೆ ಸ್ಪೆಷಲ್ ಮಾಡೋದಕ್ಕೆ ಹೇಳೋಣ ಅಂತ ಹೇಳಿ ಏನು ಮಾಡ್ಕೋತೀರಾ ಅಂತ ಹೇಳಿ ಹೆಸ್ರುಬೇಳೆ ಪಾಯಸ ಮಾಡು ಅಂತ ಹೇಳಿದೆ. ಹಾಗಾಗಿ ಇಲ್ಲಿ ಹೆಸ್ರುಬೇಳೆನ ಹುರಿಯೋದಕ್ಕೆ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ನನ್ನ ಚಿಕ್ಕ ಮಗಳು ಮಾಡಿದ್ಲು, ಅಂದರೆ ನಾನು ಇಷ್ಟಿಷ್ಟೆಲ್ಲ ಹಾಕು ಈ ರೀತಿ ಮಾಡು ಅಂತ ಹೇಳಿದ್ದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಯಾವುದೇ ಆಗಲಿ ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ. ಹಾಗೆ ಕೊಬ್ಬರಿ ಇತ್ತು, ಅದನ್ನು ಅವರಪ್ಪಂಗೆ ಕೊಟ್ಟಿದ್ದಾರೆ ತುರಿಯೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕೊಬ್ಬರಿನ ತುರ್ಕೊಟ್ರು. ಹಾಗೆ ಇಲ್ಲಿ ಹೆಸ್ರುಬೇಳೆನ ಹುರಿದಾದ್ಮೇಲೆ ಸ್ವಲ್ಪ ನೆನೆ ಹಾಕಿದ್ಲವಳು, ದೊಡ್ಡವಳು ಟೊಮೆಟೊ ಎಲ್ಲ ತೊಳೆದು ಬಾಕ್ಸಿಗೆ ಹಾಕಿ ಎತ್ತಿಡ್ತಿದ್ಲು. ಹಾಗೆ ನಾನು ಬೆಲ್ಲನ ಹಾಕಿ ಈ ರೀತಿ ಕರಗ್ಸಮ್ಮ ಅಂತ ಹೇಳಿ ಹೇಳ್ತಾ ಇದ್ದೆ. ಹಾಗೆ ನನಗೆ ಕೆಲ್ಸಕ್ಕೆ ಹೋಗಿ ಬಂದಿದ್ದರಿಂದ ಸ್ವಲ್ಪ ಸುಸ್ತಾಗಿತ್ತು ಅಂತ ಹೋಗಿ ಮಲ್ಕೊತಾ ಇದ್ದೆ. ಅಂದರೆ ನಿದ್ದೆ ಇಲ್ಲ, ಹಾಗೆ ಬೆನ್ನು ಸೊಂಟ ಎಲ್ಲ ನೋವ್ತಿತ್ತಲ್ಲ, ಹಾಗಾಗಿ ಹಾರಿಸ್ಕೊತಾ ಇದ್ದೆ. ಅದಕ್ಕೆ ನನ್ನ ಮಗಳು ಹೇಳ್ತಾಯಿದ್ಲು, ನೀನು ಮಕ್ಳ ಕೈಲಿ ಕೆಲಸ ಮಾಡಿಸ್ತೀಯ ಅಂತ ಹೇಳ್ಬಿಟ್ಟು ಎಲ್ಲ ನಿನ್ನ ಬೈತಾರೆ, ಬ್ಯಾಡ್ ಕಮೆಂಟ್ಸ್ ಹಾಕ್ತಾರೆ ಅಂತ ಹೇಳಿ. ನಾನು ಅದಕ್ಕೆ ಯಾರೂ ಬೈಯೋದಿಲ್ಲ, ಅದ್ರ ಬದಲು ಇನ್ನು ಅವ್ರ ಮಕ್ಕಳನ್ನ ಕರೆದು ಹೇಳ್ತಾರೆ, ನೋಡಿ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಕೆಲಸ ಮಾಡ್ತಾರೆ, ಅಡುಗೆ ಮಾಡ್ತಾರೆ, ನೀವು ಇದ್ದೀರ ಅಂತ ಹೇಳ್ಬಿಟ್ಟು ಕರೆದ್ಬಿಟ್ಟು ನಮ್ಮ ವಿಡಿಯೋನ ತೋರಿಸ್ತಾರೆ ಅಂತ ಹೇಳಿ. ಇಲ್ಲ ಇಲ್ಲ ಅಷ್ಟು ಚಿಕ್ಕ ಮಕ್ಳ ಕೈಲಿ ಅಮ್ಮ ಕೆಲಸ ಮಾಡಿಸ್ತಾಳೆ ನೋಡು ಅಂತ ಹೇಳ್ಬಿಟ್ಟು ಬೈಕೊಂತಾರೆ ಅಂತ ಹೇಳಿ ನನ್ನ ದೊಡ್ಡ ಮಗಳು ಹೇಳ್ತಾಯಿದ್ಲು. ಅದು ಅವ್ರವ್ರ ಮೆಂಟಾಲಿಟಿಗೆ ಬಿಟ್ಟಿದ್ದಿದ್ದು. ಅಂದರೆ ಒಂದು ಯಾವುದೇ ಒಂದು ಸಿಚುಯೇಷನಿಂದ ಅದನ್ನು ಪಾಸಿಟಿವ್ ಆಗು ತೊಗೋಬೋದು, ನೆಗೆಟಿವ್ ಆಗು ತೊಗೋಬೋದು. ಈಗ ಕೆಲವರು ಮಕ್ಕಳಿರೋರು ಅಂದರೆ ಅವ್ರ ಮಕ್ಕಳು ಸೋಂಬೇರಿತನ ಮಾಡೋರು, ಏನು ಕೆಲಸ ಮಾಡ್ದಲೇ ಇರೋರು, ಅವರು ನಮ್ಮ ವಿಡಿಯೋನ ತೋರಿಸ್ಬಿಟ್ಟು ನೋಡು ಅವ್ರ ಮಕ್ಕಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ಹೆಲ್ಪ್ ಮಾಡಿಕೊಡ್ತಾರೆ, ಓದೋಕ್ಕೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ, ನೀವು ಇದ್ದೀರಾ ಒಂದು ಪೈಸದ ಕೆಲಸ ಮಾಡಲ್ಲ ಅಂತಲೂ ಹೇಳಿ ತೋರಿಸ್ಬೋದು ನಮ್ಮ ವಿಡಿಯೋನ. ಹಾಗೆ ನನ್ನ ಮಗಳು ಹೇಳ್ದಂಗೆ ಇವಳು ಯಾವಾಗಲೂ ಮಕ್ಳ ಕೈಲೇ ಕೆಲಸ ಮಾಡಿಸ್ತಾಳೆ, ಇವಳೇನು ಕೆಲಸನೇ ಮಾಡಲ್ಲ, ಇವಳೇನು ಇದೇ ಮಾಡಲ್ಲ, ಸೋಂಬೇರಿ, ಹಾಗೆ ಹೀಗೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಮಾಡಿಕ್ತವೆ ಇವಳಿಗೆ ಅಂತಲೂ ಬೈಕೊಳ್ಳಬೋದು. ಸೊ ಒಂದು ಯಾವುದೇ ಸಿಚುಯೇಷನ್ನ ನಾವು ನೋಡೋ ನೋಟದಲ್ಲಿರುತ್ತೆ. ಅಂದರೆ ಪಾಸಿಟಿವ್ ಆಗಾದರೂ ನೋಡ್ಬೋದು, ಅದನ್ನು ನೆಗೆಟಿವ್ ಆಗಾದರೂ ನೋಡ್ಬೋದು. ಇದೊಂದೇ ಅಂತ ಅಲ್ಲ, ಎಲ್ಲ ವಿಷಯದಲ್ಲೂ ಅಷ್ಟೇ, ನಿಮ್ಮ ಲೈಫಲ್ಲಿ ನಡೀತಕ್ಕಂಥ ವಿಷಯದಲ್ಲೂ ಅಷ್ಟೇ. ನಿಮಗೇನೋ ಒಂದು ಕೆಟ್ಟದ್ದಾಯಿತು ಅಂತ ಅಂದ್ಕೊಳ್ಳಿ, ಅದರಿಂದ ನಾವು ಆ ಕೆಟ್ಟದ್ದಾಗಿರೋದನ್ನ ಯೋಚನೆ ಮಾಡಿದ್ರೆ ಅದು ನೆಗೆಟಿವ್ ಆಗಿ ಯೋಚನೆ ಮಾಡ್ದಂಗೆ ಆಗುತ್ತೆ. ಅದರಿಂದ ನಮಗೇನಾದರೂ ಒಳ್ಳೇದಾದರೆ ಅದು ಪಾಸಿಟಿವ್ ಆಗಿ ಆಯಿತು ಅಂತ ಹೇಳ್ಬಿಟ್ಟು ಅದರಿಂದ ಈ ರೀತಿ ಒಳ್ಳೇದಾಯಿತು ಅಂತ ಹೇಳ್ಬಿಟ್ಟು ಯೋಚನೆನ ಮಾಡಬೇಕು. ಹಾಗೆ ಇಲ್ಲಿ ಬೆಲ್ಲದ ಪಾಕನ ಕರಗಿಸಿದ್ಲು, ಕರಗಿಸಿ ಸೋಸಿ ಇಟ್ಟಿದ್ದು, ಸೋಸಿ ಇಟ್ಕೊ ಅಂತ ಹೇಳಿದ್ದೆ, ಹೇಳಿದ್ರು. ಹಾಗೆ ಇದು ಹೆಸ್ರು ಬೇಳೆನ ಸ್ವಲ್ಪ ಮಸಿಯಮ್ಮ ಅಂತ ಹೇಳಿದೆ, ಮಸ್ತು. ಹಾಗೆ ಬೆಲ್ಲದ ಪಾಕ ಎಲ್ಲ ಸೇರಿಸಿ ಇನ್ನೊಂದು ಪಾತ್ರೆಗೆ ಬದಲಾಯಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮನೆಯವರು ಕೊಬ್ಬರಿ ಎಲ್ಲ ತುರ್ಕೊಟ್ಟಿದ್ರು. ನಮ್ಮ ಮನೆಯವರು ಮನೆಯಲ್ಲೇ ಇದ್ದರು, ಕೆಲ್ಸಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ಅವ್ರಿಗೆ ಹುಷಾರಿರಲಿಲ್ಲ. ಹಾಗಾಗಿ ಈಗ ಅದನ್ನು ಕೊಬ್ಬರಿನ ಇದರಲ್ಲಿ ಹಾಕ್ತಾಯಿದ್ದೀನಿ. ಒಂದು ವಾರದಿಂದ ಮನೇಲೇ ಇದ್ದರು ಹಸ್ಬೆಂಡು. ಸೊ ಹಾಗಾಗಿ ಕೊಬ್ಬರಿ ತುರಿಸ್ಕೊ ಅಂತ ಹೇಳಿ ತುರಿಸ್ಕೊಂಡೆ. ಇವತ್ತೇ ಫಸ್ಟ್ ಟೈಮ್ ಕೊಬ್ಬರಿ ತುರ್ಕೊಟ್ಟಿರೋದು ಅವರು. ಹಾಗಾಗಿ ಮತ್ತು ಇವಾಗ ಸ್ವಲ್ಪ ಶಾವಿಗೆ ಪ್ಯಾಕೆಟ್, ಅಂದರೆ ರೋಸ್ಟೆಡ್ ಇತ್ತು, ರೋಸ್ಟೆಡು ಕೂಡ ಸ್ವಲ್ಪ ಶಾವಿಗೆ ಪ್ಯಾಕೆಟ್ನ ಹಾಕಿಸ್ತಾ ಇದ್ದೀನಿ. ಹಾಗೆ ಕೊಬ್ಬರಿ ಮತ್ತು ಶಾವಿಗೆ ಪ್ಯಾಕೆಟ್ ಆದಮೇಲೆ ಚೆನ್ನಾಗಿ ಕುದಿಸ್ಬೇಕು. ಇನ್ನೊಂದು ಟೈಮು ಕುದಿಸಾದ್ರೆ ಏನು ರುಬ್ಬದಲ್ಲೇ ಮಾಡಿರ್ತಕ್ಕಂಥ ಹೆಸರು ಬೇಳೆ ಪಾಯಸ ಚೆನ್ನಾಗಿರುತ್ತೆ. ಹಾಗೆ ಇವಾಗಲೇ ನೀವು ಬೇಕು ಅಂತಂದರೆ ತುಪ್ಪದಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿನ ಹುರಿದಾಕಿದ್ರೆ ಸೂಪರ್ ಟೇಸ್ಟಿಯಾದ ಕೊಬ್ಬರಿ ಪಾಯಸ ಸಾರಿ ಹೆಸರುಬೇಳೆ ಪಾಯಸ ಚೆನ್ನಾಗಾಗುತ್ತೆ, ತಿನ್ಬೋದು. ಆಮೇಲೆ ಈ ಥರ ಕುದಿಸೆಲ್ಲ ಆದಮೇಲೆ ನಾವು ಟೇಸ್ಟ್ ನೋಡಿದ್ವಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಹಳ್ಳಿ ಕಡೆ ನಮ್ಮ ಬಚ್ಪನ್ ಅಂತಂದರೆ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಮಾಡ್ತಿದ್ದಂಥ ಟೇಸ್ಟೇ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಾಗೆ ದೇವರಿಗೂ ಕೂಡ ನೈವೇದ್ಯಕ್ಕೆ ಇಡ್ತಾ ಇದ್ದಾಳೆ. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಿದರು ಮಕ್ಕಳು. ನಾನು ಕೆಲ್ಸಕ್ಕೆ ಹೋಗಿದ್ದರಿಂದ ಮತ್ತು ನಾನು ಮಾಡೋ ಹಾಗಿರಲಿಲ್ಲ. ಸೊ ಹಾಗಾಗಿ ಅವ್ರ ಕೈಯಲ್ಲೇ ಮಾಡಿಸಿದೆ. ಹಾಗೆ ಒಂದು ಗ್ಲಾಸು ಬೌಲಿಗೆ ಹಾಕಿ ದೇವರಿಗೆ ನೈವೇದ್ಯಕ್ಕೂ ಕೂಡ ಪ್ರಸಾದನ ಇಡ್ತಾ ಇದ್ದಾಳೆ. ಇದು ನೈಟ್ ಟೈಮು, ಬಟ್ ನೈಟ್ ಆದ್ರೂ ಸ್ವಲ್ಪ ಹಿಡಿ ದೇವರಿಗೆ ಅಂತ ಹೇಳಿದೆ. ಮತ್ತು ನಾಳೆ ನಾವು ಊರಿಗೆ ಹೋಗ್ಬೇಕಲ್ಲ, ಊರಿಗೆ ಹಬ್ಬಕ್ಕೆ ಅಮ್ಮ ಮನೆಗೆ. ಸೊ ಹಾಗಾಗಿ ಹಾಗೆ ಊಟಕ್ಕೆ ಎಲ್ಲ ಕೂತ್ಕೊಂಡ್ವಿ, ನಮ್ಮ ಮನೆಯವರು ನಾನು ಕೂತ್ಕೊಂಡೆ. ಹಾಗೆ ನಾನು ಕೈ ಸ್ವಲ್ಪ ಹಿಂಗೆ ಇದೇನೋ ಮಾಡೋಕ್ಕೆ ಹೋಗಿ ಬಟ್ಟೆ ಎಳ್ಕೊಳ್ಳೋದಕ್ಕೆ ಹೋದೆ, ಬೆರಳಲ್ಲಿ ಎಳ್ಕೊಳ್ಳೋದಕ್ಕೆ ಹೋದೆ, ಸಿಕ್ಕಾಪಟ್ಟೆ ನೋವಾಗೋಯಿತು ಊಟಕ್ಕೆ ಕೂತ್ಕೊಂಡಾಗ. ಹಾಗೆ ಮಕ್ಕಳನ್ನು ಕೂತ್ಕೊಳ್ರಿ ಅಂತ ಹೇಳಿ ಹೇಳ್ತಾಯಿದ್ದೆ, ಅವರು ವಿಡಿಯೋ ಮಾಡ್ತಾಯಿದ್ರು. ಅಂದರೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ಹಬ್ಬದ ದಿನ. ಹಬ್ಬದ ದಿನ ಇಲ್ಲಿ ನಮ್ಮ ಮನೆ ಗೇಟ್ ಹತ್ರ ಗಣೇಶ ಇದೆ. ಸೊ ಆ ಗಣೇಶನಿಗೆ ಪೂಜೆ ಮಾಡ್ತಾಯಿದ್ದಾರೆ. ಓನರು ಕರೆದ್ರು, ಎಲ್ಲ ಮನೆಯವ್ರನ್ನ ಕರೀತಾರೆ. ಸೊ ನಮ್ಮ ಮನೇಲಿ ನಾನು ಹೋಗೋಂಗಿಲ್ಲ. ಹಾಗೆ ದೊಡ್ಡೋಳು ಸ್ನಾನಕ್ಕೆ ಹೋಗಿದ್ಲು, ಹಾಗಾಗಿ ಚಿಕ್ಕವಳನ್ನ ಹೋಗು ನೀನು ಅಂತ ಹೇಳಿಬಿಟ್ಟು ಕಳಿಸ್ದೆ. ಅವಳು ಹೋಗಿದ್ಲು ಪೂಜೆಗೆ. ಪೂಜೆ ಮಾಡಿ ಪ್ರಸಾದ ಎಲ್ಲ ಕೊಟ್ಟಿದ್ರು, ಪ್ರಸಾದ ಎಲ್ಲ ತೊಗೊಂಬಂದಿದ್ಲು. ಇದು ನಾವು ಊರಿಗೆ ಹೊರಟ್ವಲ್ಲ, ಆವಾಗ ನಾನು ಒಂದು ವಿಡಿಯೋನ ಕ್ಯಾಪ್ಚರ್ ತೊಗೊಂಡೆ. ಇಲ್ಲಿ ಗಣೇಶ ಯಾವಾಗಲೂ ಇರುತ್ತೆ, ಇದನ್ನು ನೋಡಿಕೊಂಡೆ ನಾವು ಹೋಗುವಾಗ ಬರುವಾಗ ಎಲ್ಲ ನೋಡ್ಕೊಂಡು ಹೋಗ್ತೀವಿ. ಹಾಗೆ ಇದು ಊರಿಗೆ ಹೋಗುವಾಗ ಬಸ್ ಸ್ಟಾಪಿಗೆ ಆಟೋದಲ್ಲಿ ಹೋಗೋಣ ಅಂತ ಹೋದ್ವಿ. ಇಲ್ಲಿ ನಮ್ಮೂರ ಹತ್ರ ಬಂದು ಬಸ್ ಸ್ಟಾಪಲ್ಲಿ ಇಳಿದ್ವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾಯಿತ್ತು, ಹಾಗೆ ಯಾವ ಆಟೋಗಳು ಗಾಡಿಗಳು ಇರಲಿಲ್ಲ. ಹಾಗಾಗಿ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ ಮಳೆ ನಿಲ್ಲೋವರೆಗೂ. ಆಮೇಲೆ ಆಟೋ ಮಾಡಿಕೊಂಡು ಊರಿಗೆ ಬಂದ್ವಿ. ಊರ ಕಡೆ ಏನು ಅಷ್ಟು ಮಳೆ ಇರಲಿಲ್ಲ, ನೋಡ್ತಾ ಇರ್ಬೋದು ಸೋನೆ ಥರ ಬರ್ತಾಯಿದೆ. ಹಾಗೆ ನಾನು ಬರ್ತಾಯಿದ್ದೆ, ಹಾಗಾಗಿ ನನ್ನ ಮಗಳು ವಿಡಿಯೋ ಮಾಡಿಕೊಂಡು ನನ್ನ ತಮ್ಮನೂ ಕೂಡ ಅಲ್ಲೇ ಇದ್ದ, ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಟೈಮ್ ಕೂಡ ನೋಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಬಂದಿರೋದು ಅಂತ. ನಾನು ಬರೋಷ್ಟ್ರಲ್ಲಿ ಮಧ್ಯಾಹ್ನ ಆಗೋಗಿತ್ತು, ಆಲ್ರೆಡಿ 2 ಗಂಟೆ 2:30 ಆಗೋಗಿತ್ತು ಆಲ್ರೆಡಿ. ಅಷ್ಟೊತ್ತಿಗೆ ಅಮ್ಮ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ರು.
ಈ ಹಬ್ಬಕ್ಕೆ ಏನು ಸ್ಪೆಷಲ್ ಮಾಡಿದ್ರಪ್ಪ ಅಂತಂದರೆ ಶಾವಿಗೆ ಮಾಡಿದರು. ಶಾವಿಗೆ, ಕಾಯಲು ಮತ್ತು ಇಸ್ಕಿದ ಬೇಳೆ ಸಾಂಬಾರು. ಅಂದರೆ ಪರ್ಪು ಅಂತಾರೆ ನಮ್ಮ ಕಡೆ, ಪರ್ಪು ಅಂತ ಅಂದರೆ ಒಣಗಿದ್ದ ಅವರೆಕಾಳನ್ನೇ ನೆನೆಸ್ಬಿಟ್ಟು ಇಸ್ಕಿದ ಬೇಳೆ ಸಾಂಬಾರು ಮಾಡ್ತಾರೆ. ಅಂದರೆ ಒಣಗಿದ ಅವರೆಕಾಳನ್ನ ಇಸ್ಕ್ಬಿಟ್ಟು ಬೇಳೆ ಮಾಡಿ ಅದರದ್ದು ಸಾಂಬಾರು ಮಾಡ್ತಾರೆ, ಅದನ್ನು ಪರ್ಪು ಅಂತಾರೆ. ಅದು ಈ ಶಾವಿಗೆ ಜೊತೆಗೆ ಹಾಕೊಂಡು ಉಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದ್ರ ಜೊತೆಗೆ ತರಕಾರಿದು ಪಲ್ಯ ಮಾಡಿರ್ತಾರೆ, ಮತ್ತು ಎಳ್ಳು ಸೂಸ್ಲು ಮತ್ತು ಕಾಯಲು. ಫಸ್ಟು ಶಾವಿಗೆನ ಕಾಯಲಲ್ಲಿ ತಿಂದ್ಬಿಟ್ಟು ಕಾಯಲಲ್ಲಿ ಎಳ್ಳು ಸೂಸ್ಲು ಹಾಕ್ಕೊಂಡು ತಿಂದು ನೆಕ್ಸ್ಟು ಸಾಂಬಾರಲ್ಲಿ ತಿಂದರೆ ಸೂಪರಾಗಿರುತ್ತೆ. ನನಗೆ ತುಂಬ ಇಷ್ಟ ಆಯಿತು. ಹಾಗೆ ನಾನು ಕೂಡ ಅಷ್ಟೇ ಫಸ್ಟು ಕಾಯಲಲ್ಲಿ ಶಾವಿಗೆನ ಎಳ್ಳು ಸೂಸ್ಲು ಹಾಕೊಂಡು ತಿಂದ್ಬಿಟ್ಟು ಆಮೇಲೆ ಸಾಂಬಾರಲ್ಲಿ ತಿಂದೆ. ಹಾಗೆ ಪಲ್ಯನೂ ಕೂಡ ಹಾಕ್ಕೊಂಡು ತಿಂದ್ವಿ. ತುಂಬ ಚೆನ್ನಾಗಿ ಮಾಡಿತ್ತು ಅಮ್ಮ. ಹಾಗೆ ಸಾಂಬಾರು ಇಲ್ಲಿ ಒಲೆ ಮೇಲೆ ಮಾಡಿದ್ರಿಂದ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹಾಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಹಾಗೆ ಮಕ್ಕಳು ಇಲ್ಲಿ ಅವರೂ ಕೂಡ ಹಾಕ್ಕೊಂಡ್ರು, ನಾನು ಕೂಡ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಹೊರ್ಗಡೆಯಿಂದ ಈ ರೀತಿ ನಾವು ಹೊರ್ಗಡೆ ಬಂದಾಗ ಆಲ್ರೆಡಿ ಈ ರೀತಿ ಹಬ್ಬದ ಅಡುಗೆನ ಮಾಡಿಟ್ಟರೆ ಬಂದಿಟ್ಕೆ ಬಡಿಸಿದ್ರೆ ಯಾರಾದ್ರೂ ಕುತ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾವು ಅಮ್ಮ ಹಂಗೆ ಸುಸ್ತಾಗೈತೆ ನೀವೇ ಬಡಿಸ್ಕೊಂಡು ಊಟ ಮಾಡೋಗ್ರಿ ಅಂದರು. ಹಾಗಾಗಿ ನಾವೇ ಬಡಿಸ್ಕೊಂಡು ಊಟ ಮಾಡ್ದೋ. ಊಟ ಮಾಡಾದಮೇಲೆ ನನ್ನ ಚಿಕ್ಕ ಮಗಳು ನೋಡ್ತಾ ಇರ್ಬೋದು, ಬೆಕ್ಕಿನ ಮರಿ ಸಾಕಿದ್ದಾರೆ. ಅದು ಬೆಕ್ಕು ದೊಡ್ಡದಾದ್ಮೇಲೆ ಹೊರ್ಟೋಗ್ತೈತಂತಂದರೆ ಎಲ್ಲೋ ಹೊರ್ಟೋಗ್ಬಿಡುತ್ತಂತೆ. ಹಾಗೆ ಮಾಡಿ 2-3 ಬೆಕ್ಕು ಹೋಗಿದ್ದಾವೆ. ಇವಾಗ ಒಂದು ಮತ್ತೆ ಸಣ್ಣ ಮರಿನ ಅಪ್ಪ ತೊಗೊಂಬಂದಿದ್ದಾರೆ. ಇಲ್ಲಿ ಮುಸ್ಲಿಮ್ಸ್ ಇದ್ದಾರೆ ನಮ್ಮ ಮನೆ ಹತ್ರ, ಸಾಬ್ರು ಅಂತೀವಲ್ಲ, ಸೊ ಅವರು ಮನೆ ತಾಯಿಂದ ತಂದು ಅಂತ ಹೇಳಿದ್ರು. ಅದು ಮುಸ್ಲಿಮ್ಸ್ ಮನೆಯಿಂದ ಒಂದು ಬೆಕ್ಕು ಮರಿ ತಂದಿದ್ದಾರೆ. ಅದು ನಾ ಆಟ ಆಡಿಸ್ಕೊಂಡು ಕೂತಿದ್ಲು. ಇದು ನೈಟು ನನ್ನ ತಂಗಿ ಮಕ್ಕಳು ಬಂದರು. ನನ್ನ ತಂಗಿ ಒಬ್ಬಟ್ಟು ಮಾಡಿದ್ಲಂತೆ ಹಬ್ಬಕ್ಕೆ, ಹಾಗಾಗಿ ಕೊಟ್ಟು ಕಳಿಸಿದ್ಲು ಒಬ್ಬಟ್ಟು ಮತ್ತು ಪಲ್ಯನ. ಹಾಗೆ ನಮ್ಮ ಮನೇಲಿ ಮಾಡಿಲ್ದಿದ್ರಿಂದ ನನ್ನ ತಮ್ಮ ತಿಂತಾ ಇದ್ದಾನೆ. ಹಾಗೆ ನನ್ನ ತಂಗಿ ಮಕ್ಕಳನ್ನ ಅವರು ದೊಡ್ಡಪ್ಪ ಕರ್ಕೊಂಬಂದ್ಬಿಟ್ಟೋದ್ರು, ಅಂದರೆ ಅವರಪ್ಪರ ಅಣ್ಣ. ಇಲ್ಲಿ ತಿಂಡಿ ಎಲ್ಲ ತಂದಿದ್ರಲ್ಲ, ಸೊ ಮಕ್ಕಳು ತಿಂಡಿ ಎಲ್ಲ ತಿಂತಾ ಇದ್ದಾರೆ. ಹಂಗೂ ತಿನ್ನಬೇಡಿ, ಊಟ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೆ, ಬಟ್ ಆದರೂ ತಿಂತಾಯಿದ್ರು. ನನ್ನ ತಮ್ಮನ್ನು ಹಾಗೆ ಅಪ್ಪಂಗೂ ಕೂಡ ಹಾಕ್ಕೊಟ್ಲು ಒಬ್ಬಟ್ಟು. ಅವರೆಲ್ಲ ತಿಂದಾದಮೇಲೆ ಮತ್ತು ನಾನು ಕೂಡ ಒಬ್ಬಟ್ಟು ಮತ್ತು ಪಲ್ಯ ಎಲ್ಲ ತಿಂದೆ. ಚೆನ್ನಾಗಿ ಮಾಡಿದ್ಲು ನನ್ನ ತಂಗಿ. ಹಾಗೆ ನನ್ನ ತಂಗಿ ಮಗಳು ಎಲ್ಲರಿಗೂ ಕೂಡ ಬಡಿಸ್ತಾ ಇದ್ಲು, ನೋಡ್ತಾ ಇರ್ಬೋದು. ಅವನು ನನ್ನ ತಮ್ಮನಿಗೆ ಅದು ಇಷ್ಟ ಆಯಿತು ಅನಿಸುತ್ತೆ, ಅಂದರೆ ಪಲ್ಯ ಮತ್ತು ಒಬ್ಬಟ್ಟು. ಸೊ ಅವನು ಕೂಡ ಎರಡು ತಿಂದ. ಹಾಗೆ ಅಮ್ಮ ರಾಗಿ ಕಲ್ಲಿಗೆ ಪೂಜೆ ಮಾಡಿರಲಿಲ್ಲ, ಸೊ ನೈಟು ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಗೌರಿ ಹಬ್ಬದಲ್ಲಿ ರಾಗಿ ಕಲ್ಲು ಹಾಗೆ ಹಸುಗಳು ಮತ್ತು ಗೋದ್ಲಿಕ್ಕೆ ಅಂತಾರೆ, ಮತ್ತು ತೆಂಗಿನ ತೋಟ ಹೊಲಗಳಿಗೆ ಎಲ್ಲದಕ್ಕೂ ಪೂಜೆ ಮಾಡ್ತಾರೆ. ಸೊ ಅಪ್ಪ ಎಲ್ಲ ಆಲ್ರೆಡಿ ಡೇನಲ್ಲೇ ಪೂಜೆ ಮಾಡಿದರು. ಇವಾಗ ನೈಟು ಅಮ್ಮ ರಾಗಿ ಕಲ್ಲಿಗೆ ಪೂಜೆ ಮಾಡ್ತಿದ್ರು. ಹಂಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ. ಅಪ್ಪ ಆಲ್ರೆಡಿ ಗೋದ್ಲಿಕ್ಕೆ ಹಾಗೆ ಹಸುಗಳಿಗೆಲ್ಲ ಪೂಜೆ ಮಾಡಿದರು.
ಇದು ಮತ್ತು ಹೊಲ, ತೋಟ ಈ ರೀತಿ ಎಲ್ಲದಕ್ಕೂ ಪೂಜೆ ಮಾಡ್ತಾರೆ ಹಬ್ಬಗಳಲ್ಲಿ. ಸೊ ಹಾಗಾಗಿ ಹಾಗೆ ಒಂದು ವಿಡಿಯೋ ಕ್ಲಿಪ್ನ ತಗೊಂಡೆ. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ನನ್ನ ವಿಡಿಯೋ ಚಾನಲ್ ಲಿಂಕ್ನ ಶೇರ್ ಮಾಡಿ, ಅವರು ಕೂಡ ನೋಡಿ ಸಪೋರ್ಟ್ ಮಾಡಲಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿ. ಹಾಗೆ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.